Hello everyone, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರದು ಮಂಡೇ ಮಾರ್ನಿಂಗ್ ವ್ಲಾಗು. ಅಂದರೆ ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ವ, ಸೊ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಸಂಜೆ ನಾವು ನಾಲ್ಕು ಗಂಟೆಗೆ ದಾವಣಗೆರೆಗೆ ಬಂದ್ವಿ. ಸೊ ಬಂದ ತಕ್ಷಣ ನಾನು ಮಲ್ಕೊಂಡೆ. ಯಾಕೆ ಅಂದರೆ ಹಿಂದಿನ ದಿನ ನಾವು ನೈಟ್ ಎದ್ದಿದ್ದು ಎರಡೂವರೆಗೆ, ಮಧ್ಯರಾತ್ರಿ ಎರಡೂವರೆಗೆ ಎದ್ದು ಆಮೇಲೆ ಅಲ್ಲಿಂದ ಒಂದು ಸ್ವಲ್ಪನೂ ಕೂಡ ರೆಸ್ಟ್ ಇಲ್ಲ, ಸಿಕ್ಕಾಪಟ್ಟೆ ಕೆಲಸ ಆಯಿತು. ಮೊದಲೇ ನನ್ನ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದರಲ್ಲಿ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸೀರಿಯಸ್ ಆಗಿಬಿಟ್ಟೆ ನಾನು. ಅಂದರೆ ಸಿಕ್ಕಾಪಟ್ಟೆ ಎದೆ ನೋವು, ಸಿಕ್ಕಾಪಟ್ಟೆ ಬೆನ್ನುವೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಬಂದ ತಕ್ಷಣ ನಾನು ನಾಲ್ಕು ಗಂಟೆಗೆ ಮಲ್ಕೊಂಡೆ. ಸೊ ಮಲ್ಕೊಂಡಿದ್ದು ಆಮೇಲೆ ಏನಾದರೂ ಅಡುಗೆ ಮಾಡಿದ್ರಾಯ್ತು ಒಂದು ಆರು ಗಂಟೆ ಹಾಗೆ ಎದ್ದು ಅಂದ್ಕೊಂಡು ನಮ್ಮ ಮನೆಯವರು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಆನಂತರ ಅಡುಗೆ ಮಾಡುವಂಥ ಆರು ಗಂಟೆ ಏಳು ಗಂಟೆ ಹಾಗೆ ಎದ್ದು ಅಂತ ಹೇಳಿದರು. ಸೊ ನಾ ಮಲ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಇನ್ನು ಗಲಾಟೆ ಮಾಡ್ತಾರೆ ಮಕ್ಕಳು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೂಡ ಮಕ್ಕಳನ್ನ ಕರ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ನಮಗೆ ಎಚ್ಚರ ಆಗಿದೆ ಯಾವಾಗ ಅಂದರೆ ನೈಟ್ ಒಂಬತ್ತು ಗಂಟೆಗೆ ಎಚ್ಚರ ಆಯಿತು. ಸೊ ನಾನು ನಮ್ಮ ಮನೆಯವ್ರಿಗೆ ರೀ ಒಂಬತ್ತು ಗಂಟೆ ಆಗ್ಬಿಟ್ಟೈತ್ರಿ, ಹೇಳ್ರಿ ಏನು ಮಾಡಲಿ ಅಡುಗೆ ಅಂತಂದೆ. ನಮ್ಮ ಮನೆಯವರು ಹೆಂಗಿದ್ರು ಮಕ್ಕಳು ಮಲ್ಕೊಂಡಿದ್ದಾರೆ, ಇನ್ನೇನು ಅಡುಗೆ ಮಾಡಿ, ನೀನು ಅಡುಗೆ ಮಾಡಿ ನಾವೆಲ್ಲ ಊಟ ಮಾಡೋಷ್ಟ್ರಲ್ಲಿ ರಾತ್ರಿ ಹನ್ನೊಂದು ಆಗುತ್ತೆ, ಏನು ಬೇಡ ಮಲ್ಕೋ ಆ ಕಡೆ ಅಂದ್ಬಿಟ್ರು. ಹಾಗಾಗಿ ಸುಮ್ಮನೆ ಮಲ್ಕೊಂಡಿದ್ದು. ಸೊ ಇವಾಗ ಮಾರ್ನಿಂಗ್ ಎದ್ದು ಊರಿಂದ ಸ್ವಲ್ಪ ಹಣ್ಣುಗಳೆಲ್ಲ ತೊಗೊಂಬಂದಿದ್ದು, ಏನೇನು ತೊಗೊಂಬಂದಿದ್ದು ಎಲ್ಲೆಲ್ಲ ಅಲ್ಲಲ್ಲೇ ಇಟ್ಬಿಟ್ಟು ಮಲ್ಕೊಂಡಿದ್ವಿ. ಸೊ ಮಕ್ಕಳು ಕೂಡ ನನ್ನಿಂದ ಉಪವಾಸ ಆದರು. ಸೊ ಇವು ಹಣ್ಣೆಲ್ಲ ತೊಗೊಂಡು ಬಂದಿದ್ವಲ್ಲ ಅದೆಲ್ಲ ಹಾಗೆ ಕಾಯಿತು. ಇದು ಬಂದುಬಿಟ್ಟು ನಮ್ಮ ಮನೆಯವರು ಅವರ ಸೋದರತ್ತೆ ಮನೆಯಿಂದ ತೊಗೊಂಬಂದ್ರಂದ್ರೆ ಅವ್ರ ಮನೆ ಮುಂದೆ ಕೂಡ ಇದೇ ಥರದ ಗಿಡ ಇದೆ. ಅಂದರೆ ಸೀತಾಫಲ ಹಣ್ಣಿಂದು ಕಲರ್ ಚೇಂಜ್ ಇರೋ ಥರದ್ದು ಗಿಡ ಇತ್ತು. ಅಲ್ಲಿ ತುಂಬ ದೊಡ್ಡ ದೊಡ್ಡ ಕಾಯಿ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಅಲ್ಲಿಂದ ತುಂಬ ಕಾಯಿಗಳನ್ನ ಹರ್ಕೊಂಡು ಬಂದಿದ್ದರು. ಮತ್ತು ಹಾಗೆ ಅತ್ತೆ ಬಂದುಬಿಟ್ಟು ಪ್ಯಾರ್ಲಕಾಯಿ ತೊಗೊಂಬಂದಿದ್ರಂತೆ ಮಾವ ಎಲ್ಲಿಂದನೂ. ಸೊ ಅದನ್ನು ಕೂಡ ನೀವೇ ತೊಗೊಂಡು ಹೋಗಿ, ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ಮಕ್ಕಳಾರು ತಿಂತಾರೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಹಾಗಾಗಿ ಅವೆಲ್ಲ ಕಾಯಿತು, ಪ್ಯಾರ್ಲಕಾಯಿನೂ ಕಾಯಿತು, ಹಾಗೆ ಸೀತಾಫಲನೂ ಕೂಡ ಕಾಯಿಗಳಿದ್ವು. ಹಾಗಾಗಿ ನಮ್ಮ ಮನೆಯವರು ಇಲ್ಲೇ ಒಂದು ಅಂಗಡಿಯಲ್ಲಿ ಒಂದು ರಟ್ಟಿನ ಬಾಕ್ಸ್ ಇಟ್ಕೊಂಡ್ರು. ಹಾಗೆ ಒಂದು ಸ್ವಲ್ಪ ದೂರದಲ್ಲಿ ಒಂದು ಸ್ವಲ್ಪ ಒಂದು ಹಸುಗಳನ್ನ ಸಾಕಿದ್ದಾರೆ, ಒಂದು ಸ್ವಲ್ಪ ಹಸುಗಳನ್ನ ಸಾಕಿದ್ದಾರೆ. ಅಲ್ಲಿಂದ ಸ್ವಲ್ಪ ಹುಲ್ಲನ್ನು ತೊಗೊಂಬಂದ್ಬಿಟ್ಟು ಈ ಕಾಯಿಗಳನ್ನೆಲ್ಲ ಒತ್ತೆ ಹಾಕ್ತಿದ್ದಾರೆ. ಸೊ ಈ ರೀತಿ ಒತ್ತೆ ಹಾಕಿದ್ರೆ ಬೇಗ ಹಣ್ಣಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಅದೆಲ್ಲ ಹಾಕ್ಬಿಟ್ಟು ನೆಕ್ಸ್ಟು ಟಿಫನ್ ರೆಡಿ ಮಾಡಿದೆ ನಾನು. ಅವ್ರು ಎದ್ದೇಳೋಷ್ಟರಲ್ಲಿ ಪಲಾವ್ ಮಾಡಿದೆ. ಏನೂ ಮಾಡಬೇಕು ಅಂತ ಇಂಟ್ರೆಸ್ಟೇ ಇರಲಿಲ್ಲ, ಆದರೂ ಕೂಡ ಏನು ಮಾಡಬೇಕು, ಮಕ್ಕಳನ್ನಂತೂ ಸ್ಕೂಲಿಗೆ ಕಳಿಸ್ಲೇಬೇಕು, ಮಕ್ಕಳಿಗೆ ಏನಾದರೂ ಬಾಕ್ಸ್ ಕೊಡಲೇಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪಲಾವ್ ಥರ ಮಾಡಿದೆ. ಇವತ್ತು ಸ್ನಾನ ಪೂಜೆ ಯಾವುದು ಬೇಡ ಸ್ನೇಹಿತರೆ, ಫಸ್ಟು ನಾನು ಟಿಫನ್ ತಿನ್ನಬೇಕು. ನೋಡಿ ನನಗೆ ಇನ್ನೂ ತುಂಬಾ ಸುಸ್ತು ಅನ್ನೋ ಥರನೇ ಇತ್ತು. ಎಷ್ಟು ಸುಸ್ತು ಅಂತಂದರೆ ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಆದರೆ ಮನೆ ನೀವು ನೋಡ್ತಿರ್ಬೋದು ಎಷ್ಟೊಂದು ಗಲೀಜಾಗಿದೆ ಅಂತಂದರೆ ನನಗೆ ಒಂಥರ ಆಗ್ತಿದೆ. ನಾನು ಫಸ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವರಿಲ್ಲ, ಫಸ್ಟು ತಿಂಡಿ ತಿಂದುಬಿಡು ಅಂತ ಹೇಳಿದರು. ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಸ್ವಲ್ಪ ಟಿಫನ್ ತಿಂತೀನಿ. ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ ಓವರ್ ಆಗಿದೆ ಅಂತ ಹೇಳ್ಬಿಟ್ಟೆ ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದು. ಬಟ್ ನೋಡಬೇಕು ಏನು ಅಂತಲೂ ಕೂಡ ನನಗೆ ಗೊತ್ತಾಗ್ತಿಲ್ಲ. ಸೊ ಯಾಕೆಂದರೆ ಅಷ್ಟು ಪೇನ್ ಇದೆ ನನಗೆ, ಯಾಕೆ ಈ ಥರ ಪೇನ್ ಆಗ್ತಿದೆ ಅಂತ ಗೊತ್ತಿಲ್ಲ. ಒಂಥರ ನನ್ನ ಡಿಫ್ರೆಂಟೇ ಆಗಿಬಿಟ್ಟಿದೆ, ಇದು ನಾನಾ ಅನ್ನೋ ಥರ ಕನ್ಫ್ಯೂಸಲ್ಲಿದ್ದೀನಿ. ಅಂದರೆ ಇಷ್ಟೊಂದು ಸೀರಿಯಸ್ ಆಗಿಬಿಡ್ತಾ ನನಗೆ, ಏನು ಪ್ರಾಬ್ಲಮ್ ಇದೆ ಅಂತಲೇ ನನಗೆ ತಿಳಿತಾಯಿಲ್ಲ. ಸಮ್ ಟೈಮ್ ನಿಜವಾಗ್ಲೂ ನಮ್ಮ ಮನೆಯವ್ರ ಮೇಲೆ ಎಷ್ಟು ಸಿಟ್ಟು ಮಾಡ್ಕೊಳ್ತೀನಿ ಅಂತಂದರೆ, ಯಾಕೆಂದರೆ ನನಗೇನೂ ಕೆಲಸ ಮಾಡೋ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಹಾಗೆ ಮಲ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ. ಆದರೂ ಕೂಡ ಮತ್ತು ಮಕ್ಕಳದ್ದೊಂದು ಯೋಚನೆ ಮಾಡಿದ ತಕ್ಷಣ ಮತ್ತು ಎದ್ಬಿಟ್ಟು ಏನಾದರೂ ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನೋಡಿ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿದೆ. ನಮ್ಮ ಮನೆಯವ್ರು ತುಂಬ ಹೆಲ್ಪ್ ಮಾಡ್ತಾರೆ. ನಿಜ ಹೇಳಬೇಕು ಅಂದರೆ ಇಂಥ ಗಂಡ ಸಿಕ್ಕಿರೋದು ಅದೆಷ್ಟು ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಯಾರ ಮನೇಲಿ ಗಂಡು ಮಕ್ಳು ಕಸ ಹೊಡಿತಾರೆ, ಮುಸ್ರಿ ತೊಳಿತಾರೆ, ಮಕ್ಕಳದೆಲ್ಲ ಚಾಕರಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ನನಗೇನು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಅವರೇ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ತಾರೆ, ಪಾತ್ರೆನೂ ಸಹ ಎಷ್ಟೋ ಸಾರಿ ತೊಳೆದು ಬಿಡ್ತಾರೆ. ಕೊನೆಗೆ ಅವ್ರದ್ದು ಮಕ್ಕಳದ್ದು ಬಟ್ಟೆನೂ ಕೂಡ ವಾಶ್ ಮಾಡ್ಕೊಂಡ್ಬಿಡ್ತಾರೆ. ನಂದಂತೂ ನಾನು ಕೊಡೋದಿಲ್ಲ. ಸೊ ಮಕ್ಕಳದ್ದು ಅವ್ರದ್ದು ಕೂಡ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ತಾರೆ. ಸೊ ನನಗೆ ಎದೆ ನೋವ್ತಾಯಿತ್ತು, ಹೋಗಿ ಒಂದು ಎರಡು ನಿಮಿಷ ಒಳಗಡೆ ಮಲ್ಕೊಂಡೆ, ಮತ್ತೆ ಬಂದೆ. ನಮ್ಮ ಮನೆಯವ್ರು, ಇದ್ರಲ್ಲಿ ನಿನ್ಗೇನೇ ಮನೆ ಕ್ಲೀನ್ ಮಾಡಿರೋದು, ಯಾರು ಬರ್ತಿದ್ದಾರೆ ಇವಾಗ ಮನೆಗೆ, ಮನೆ ನೋಡೋಕೆ ಯಾರು ಬರ್ತಾರೆ ಅದು ಹೇಳು ಅಂತ. ಇಲ್ಲ ಇಲ್ಲ, ನನಗೆ ಫಸ್ಟು ಮನೆ ಕ್ಲೀನ್ ಆಗಬೇಕು, ಮನೆ ಕ್ಲೀನ್ ಮಾಡಿ ನಾನು ಎಷ್ಟೊತ್ತಾದರೂ ಮಲ್ಕೋತೀನಿ. ನಮ್ಮ ಮನೆಯವ್ರು ಮಲ್ಕೋ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ಯಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಇಲ್ಲ ಇಲ್ಲ, ನಾನು ಮನೆ ಕ್ಲೀನ್ ಮಾಡಿ ಆಮೇಲೆ ಮಲ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಾನೆ ನಾನು ಕ್ಲೀನ್ ಮಾಡಿಕೊಂಡೆ. ಸ್ನೇಹಿತರೆ, ಇವಾಗ ಮನೆ ಅರ್ಧ ಕ್ಲೀನ್ ಮಾಡಿದ್ದೀನಿ, ಇನ್ನೂ ಕೂಡ ಕ್ಲೀನಿಂಗ್ ಇದೆ, ಮಾಡಬೇಕು. ನನ್ನ ಮಗಳದ್ದು ಇನ್ನೂ ಟೈಮ್ ಇತ್ತು ಸ್ಕೂಲಿಗೆ, ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ವರ್ಕ್ ಮಾಡಿಸ್ತಾ ಇದ್ದೀನಿ. ಇವಾಗ ಟ್ವೆಂಟಿ ಏಯ್ಟಿಂದ ಸೆಕೆಂಡ್ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಅವಳಿಗೆ ಏನು ಗೊತ್ತಿರೋಲ್ವೋ ಸೊ ಅದನ್ನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಕನ್ನಡ ಈಸಿಯಾಗಿರುವಂಥ ವರ್ಡ್ಗಳಂದರೆ ಜನ, ವನ, ಕ ಮನ, ದನ ಈ ಥರ ಎಲ್ಲ ಬರೀತಾಳೆ.
ದನ.
ಬಟ್ ನೀರು ಅಂತ ಬಂದಾಗ ನೀ ಈ ಥರ ಬರಿಬೇಕು, ಆಮೇಲೆ ಡೂ ಬಂದಾಗ ಡೂ ಯಾವ ಥರ ಬರಿಬೇಕು, ಈ ಥರ ಕೆಲವೊಂದು ವರ್ಡ್ಸ್ಗಳು ಅವಳಿಗೆ ಅರ್ಥ ಆಗಲ್ಲ, ಅದನ್ನೇ ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸೊ ಓಕೆ ಚಿನ್ನಿ, ಬರೀ ನೆಕ್ಸ್ಟ್ ಏನೈತೆ ನೋಡಿ, ಬರ್ದಿದ್ದಾಳೆ, ಹೇಳಿ ಕೊಟ್ಟು ಕೊಟ್ಟು ಬರೆಸ್ಬೇಕು.
ನೋಡು, ಬರ್ತೀನಿ ಇದೆ. ಏನು ಗೊತ್ತಿಲ್ಲ.
ನೆಕ್ಸ್ಟ್ ಏನು ನೆಕ್ಸ್ಟ್ ಏನೈತೆ?
ನೆಕ್ಸ್ಟು
ಹ್ಞೂ
ಗ ಜ.
ಹ್ಞೂ ಗಜ ಅಂದರೆ ಸ್ನೇಹಿತರೆ, ಕುಂತು ನಿಂತು ಹೇಗೋ ಸುಧಾರಿಸ್ಕೊಂಡು ಇವತ್ತಿನ ರೊಟೀನ್ ಅಂತೂ ಮಾಡ್ತಾ ಇದ್ದೀನಿ. ಬಟ್ಟೆ ವಾಶ್ ಮಾಡಿಲ್ಲ, ಸೊ ತುಂಬ ಅಂದರೆ ತುಂಬಾ ಸುಸ್ತಿದೆ. ಒಂದು ಸ್ವಲ್ಪ ಕೆಲಸ ಮಾಡ್ತೀನಿ, ಸುಧಾರಿಸ್ಕೋತೀನಿ. ಇನ್ನು ಅಡುಗೆ ವಿಷಯಕ್ಕೆ ಬಂದರೆ, ಕೆಲಸಗಳ ವಿಷಯದಲ್ಲಿ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಇನ್ನು ಅಡುಗೆ ವಿಷಯಕ್ಕೆ ಬಂದರೆ ಪಾಪ ಅವ್ರಿಗೆ ಅಡುಗೆ ಏನು ಮಾಡೋಕ್ಕೆ ಬರಲ್ಲ. ಸೊ ಇವತ್ತು ನಾನು ಹೀರೆಕಾಯಿ ಸಾಂಬಾರು ಮಾಡಿ ರೈಸ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ತರಕಾರಿ ತೊಳ್ಕೊಳ್ಳೋದಕ್ಕೆ ನೀರು ಜಾಸ್ತಿ ಬೇಕು, ಸೊ ಅದಕ್ಕೋಸ್ಕರ ದೊಡ್ಡ ಬುಟ್ಟಿ ಇಟ್ಕೊಂಡಿರ್ತೀನಿ. ಅದಲ್ಲದೆ ಮತ್ತೆ ಒಂದು ಚಿಕ್ಕ ಬುಟ್ಟ ಚಿಕ್ಕ ಪಾತ್ರೆಯಲ್ಲೂ ಕೂಡ ಹಾಕ್ಕೊಂಡಿರ್ತೀನಿ. ನಾನು ಎರಡೆರಡು ಸರಿ ತರಕಾರಿಗಳನ್ನೆಲ್ಲ ತೊಳ್ಕೊಂಬಿಡ್ತೀನಿ. ಸೊ ಟೈಮ್ ನೋಡಿ ಒಂದೂವರೆ ಆಗಿದೆ, ನಂದಿನ್ನೂ ಅಡುಗೆ ಆಗಿಲ್ಲ, ಇನ್ನೂ ನೋಡ್ತಾ ಇರ್ಬೋದು ಇಲ್ಲಿ. ಸೊ ರೈಸ್ ಮಾಡೋಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡಲ್ಲಿ ಬೇಳೆ ಮತ್ತು ಹೀರೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಈ ರೀತಿ ಸಾಂಬಾರು ಮಾಡಿದರೆ ಊಟ ಮಾಡ್ತಾರೆ, ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಮಾಡಿದ ಮೇಲೆ ಸುಸ್ತಾಯಿತು, ಹೋಗ್ಬಿಟ್ಟು ಬೇಳೆ ಬೇಯಕ್ಕೆ ಹಾಕ್ಬಿಟ್ಟು ಕುತ್ಕೊಂಡು, ಅದೇನೋ ಬೇಳೆ ಹಾಕ್ಬಿಟ್ಟು ಗಾಳಿಗೆ ನಿಲ್ತಾರೆ ಅಂತ ನೋಡಿ, ಹಾಗಾಗಿದೆ ನನ್ನ ಪರಿಸ್ಥಿತಿ ಈಗ. ತುಂಬಾ ಟಯರ್ಡ್ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಕಾರಣ.
ನೋಡಿ ನನ್ನ ಅವತಾರ ಹೇಗಿದೆ ಅಂತ. ತಲೆ ಬಾಚ್ಕೊಂಡಿಲ್ಲ, ಹೋಗ್ತೀನಿ ಒಂದು ಸ್ವಲ್ಪ ಕೆಲಸ ಮಾಡ್ತೀನಿ, ಹೋಗ್ಬಿಟ್ಟು ಮಲ್ಕೊಳ್ತೀನಿ. ಸೊ ಅಂದರೆ ಎದೆ ನೋವಿಲ್ಲ, ಎದೆ ನೋವು ಕಡಿಮೆ ಆಗಿದೆ, ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಕೈ ಕಾಲು ನೋವು ಮತ್ತು ಬೆನ್ನು ನೋವು ಆ ಥರ ತುಂಬ ಬರ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಸೊ ಮಾಡಲೇಬೇಕು. ಇವಾಗ ಸಾಂಬಾರು ರೆಡಿ ಮಾಡ್ತಾ ಇದ್ದೀನಿ. ಪಾತ್ರೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿಕೊಂಡು ಹೆಂಗೆಂಗೋ ಕಸ ಎಲ್ಲ ಒರೆಸ್ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಶ್ರಾವಣ ಅಂತಲ್ಲ, ಎವ್ರಿ ಡೇ ನಾನು ನೆಲ ಒರೆಸ್ತೀನಿ. ಸೊ ನನಗೆ ಒಂದಿನ ನೆಲ ಒರೆಸೋದು ಬಿಟ್ಟರೆ ನನಗೇನೋ ನೆಲ ಒರೆಸ್ದೆ ಪೂಜೆ ಮಾಡಬೇಕು ಅಂತಲೇ ಅನ್ಸೋದಿಲ್ಲ. ನಮ್ಮ ಮನೆಯವ್ರು ಅದನ್ನೇ ಬೈತಾ ಇರ್ತಾರೆ, ಸೊ ಡೈಲಿ ನೆಲ ಒರೆಸ್ತೀಯ ನೀನು ಅಂಥೇಳಿ. ಏನು ಮಾಡೋದು, ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಒಂದು ದಿನ ನಂಗೆ ನೆಲ ಒರೆಸ್ಲಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಹಾಗಾಗಿ ನೆಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ಹಾಗೆ ಒಂದು ಗಿಡ ಇತ್ತು, ಅಂದರೆ ಅದು ಬ್ರಹ್ಮ ಕಮಲ ಅಂತ ಕರಿತೀವಲ್ವ, ಸೊ ಬ್ರಹ್ಮ ಕಮಲ ಬಂದ್ಬಿಟ್ಟು ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಗೆ ಇಟ್ಟಿದ್ದೆ ನಾನು. ತಂದಾಗಿಂದ ಅದನ್ನೊಂದು ಪಾಟ್ ತೊಗೊಂಡು ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲೇ ಇಲ್ಲ. ಸೊ ಏನು ಅನ್ಕೋಬೇಡಿ, ಹಣೆಯಲ್ಲಿ ಬಿಂದಿ ಆ ಥರದ್ದೇನೂ ಇಲ್ಲ. ಪೂಜೆ ಮಾಡುವಾಗ ಸ್ವಲ್ಪ ಕುಂಕುಮ ಇಟ್ಕೊಂಡಿದ್ದೆ, ಅದು ಕೂಡ ಹೋಗಿದ್ದೆ. ಇಲ್ಲಿ ನಾನು ಒಂದು ನೋಡಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಇದು ಬ್ರಹ್ಮ ಕಮಲ ನಾನು ಊರಿಂದ ತೊಗೊಂಡು ಬಂದಿದ್ದೆ. ಇದನ್ನು ಹಚ್ಚಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಬೇರೊಂದು ಪಾಟ್ಗೆ ಹಾಕಬೇಕು ಅಂತ ತುಂಬ ದಿನ ಅಂದ್ಕೊಂಡಿದ್ದೆ. ಒಂದು ಚಿಕ್ಕ ಪಾತ್ರೆಯಲ್ಲಿ ಇತ್ತಿದ್ದು, ಅಂದ್ಕೊಂಡಿದ್ದೆ ಆಗಿರಲಿಲ್ಲ. ಇವತ್ತು ಹಾಕ್ಬಿಡೋಣ ಅಂತ ಅಂದ್ಕೊಂಡು ಹಿಡ್ಕೊಂಡೆ. ಒಂದು ಓಲ್ಡ್ ವಾಟರ್ can ಇತ್ತು, ಅದು ನಮ್ಮದಲ್ಲ, ಅದೆಲ್ಲೋ ಬಿದ್ದಿತ್ತಂತೆ, ನಮ್ಮ ಮನೆಯವ್ರು ಎತ್ಕೊಂಡು ಬಂದಿದ್ದರು. ಅದು ಒಡೆದೋಗಿತ್ತು, ಸೋರ್ತಾ ಇತ್ತು. ಹಾಗಾಗಿ ಅದನ್ನು ನಾನು ಹೋಲ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಬೈದರು, ನೀನೇನು ಮಾಡ್ತೀಯಾ ಕೊಡು ಅಂತೇಳ್ಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಇವತ್ತು ಅದನ್ನ ಪಾಟ್ ಹಾಕಿ. ಅದು ಇವಾಗ ನಾನು ಹೀರೆಕಾಯಿ ತೆರೆದಿರೋದೆಲ್ಲ ಇತ್ತಲ್ವ ಮೇಗಿನ ಸಿಪ್ಪೆ, ಅದನ್ನು ಹೋಗ್ಬಿಟ್ಟು ಹಾಕಿ ಬಂದೆ. ತರಕಾರಿ ಯಾವುದು ವೇಸ್ಟ್, ತರಕಾರಿ ಸಾರಿ ಅಲ್ಲ, ತರಕಾರಿ ಮೇಲ್ಗಡೆ ಬರ್ತಕ್ಕಂಥ ಕಸನ ಯಾವುದನ್ನು ನಾನು ವೇಸ್ಟ್ ಮಾಡಲ್ಲ. ಹಾಗಾಗಿ ಹೋಗಿ ಗಿಡಗಳಿಗೆಲ್ಲ ಹಾಕ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತು ಬಟ್ಟೆ ವಾಶ್ ಮಾಡಲ್ಲ, ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸುಸ್ತಾಗ್ತಿದೆ. ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಊಟ ಮಾಡಿ ನೋಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಡು ಬಿಡ್ತೀನಿ. ನನಗೆ ಅಪ್ಪ ಅನಿಸ್ತಾ ಇದೆ ಟ್ಯಾಬ್ಲೆಟ್ಸ್ ಎಲ್ಲ ನೋಡಿ, ಆದರೂ ಕೂಡ ಸುಸ್ತು ಕಡಿಮೆ ಆಗಿಲ್ಲ. ಇವತ್ತು ಇಲ್ಲೇ ಪ್ರೈವೇಟ್ ಹಾಸ್ಪಿಟಲಿಗೆ ಹೋಗ್ಬಿಟ್ಟು, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ನನಗೆ ಯಾವುದೇ ಇಂಜೆಕ್ಷನ್ ಮಾಡಲಿಲ್ಲ ಅವರು. ಸೊ ಇಲ್ಲೇ ಪ್ರೈವೇಟ್ ಹಾಸ್ಪಿಟ್ಲ್ ಅಂದರೆ ನಾವು ರೆಗ್ಯುಲರಾಗಿ ತೋರಿಸುವಂಥ ಡಾಕ್ಟ್ರಿಗೆ ಹೋಗ್ಬಿಟ್ಟು ಒಂದ್ಸರಿ ತೋರಿಸ್ಕೊಂಡು ಬರ್ತೀನಿ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ನನ್ನ ಚಿಕ್ಕ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you, take care, bye.